Welcome to SiddhashreeGK channel. ಈ ಒಂದು ದಿನ ನಾವು ಭಾಷಾ ಬೋಧನಾ ಕಲಿಕೆಯಲ್ಲಿ ಕಂಡುಬರುವ ಕೌಶಲ್ಯಗಳಾದ ಎಲ್ ಎಸ್ ಆರ್ ಡಬ್ಲ್ಯೂ ಕುರಿತು ನಿನ್ನೆ ಹಿಂದಿನ ತರಗತಿಯಲ್ಲಿ ಚರ್ಚಿಸಿದ್ದೇವೆ. ಅಂದರೆ ಲಿಸ್ನಿಂಗ್ ಅಂದರೆ ಆಲಿಸುವಿಕೆಯ ಕುರಿತು ನಿನ್ನಿನ ಕ್ಲಾಸ್ನಲ್ಲಿ ನಾವು ತಿಳಿದುಕೊಂಡಿದ್ದೇವೆ. ಈಗ ಮುಂದಿನ ಈ ಒಂದು ತರಗತಿಯಲ್ಲಿ ನಾವು ಮಾತನಾಡುವಿಕೆ ಅಂದರೆ ಸ್ಪೀಕಿಂಗ್ ಇದರ ಬಗ್ಗೆ ಕುರಿತು ಈ ಒಂದು ದಿನ ಚರ್ಚಿಸೋಣ. ಸೊ ಈ ಒಂದು ಕ್ಲಾಸ್ ನಿಮಗೆ ಇಷ್ಟವಾದಲ್ಲಿ ಪ್ಲೀಸ್ ಸಬ್ಸ್ಕ್ರೈಬ್ ಮಾಡಿಕೊಂಡು ನೋಡಿ ಫ್ರೆಂಡ್ಸ್. ಸೊ ಮೊದಲನೇದಾಗಿ ಈ ಒಂದು ಭಾಷಾ ಕೌಶಲ್ಯದಲ್ಲಿ ನಾಲ್ಕು ಕೌಶಲ್ಯಗಳನ್ನು ನೋಡಿ ನೋಡ್ತೀವಿ. ಎಲ್ ಎಸ್ ಆರ್ ಡಬ್ಲ್ಯೂ ಅಂದರೆ listening, speaking, reading, writing. So ಈ ಒಂದು ನಾಲ್ಕು ಕೌಶಲ್ಯಗಳಲ್ಲಿ ಲಿಸ್ನಿಂಗ್ ಅಂದರೆ ಆಲಿಸುವಿಕೆ ಕೌಶಲ್ಯವನ್ನು ನಾವು ಈ ನಿನ್ನೆ ಹಿಂದಿನ ತರಗತಿಯಲ್ಲಿ ನಾವು ತಿಳಿದುಕೊಂಡಿದ್ದೇವೆ. ಈ ಒಂದು ದಿನ ನಾವು ಸ್ಪೀಕಿಂಗ್ ಅಂದರೆ ಮಾತುಗಾರಿಕೆ ಕುರಿತು ತಿಳ್ಕೊಳ್ಳೋಣ. ಸೊ ನಿನ್ನೆ ಒಂದು ತರಗತಿಯಲ್ಲಿ ನಾನು ಹೇಳಿದ್ದೇನೆ, ಲಿಸ್ನಿಂಗ್ ಒಂದು ಸ್ವೀಕೃತ ಕೌಶಲ್ಯ ಅಂದರೆ ನಾವು ಕೇಳುವುದರ ಮೂಲಕ ನಮ್ಮಲ್ಲಿರುವ ಕೌಶಲ್ಯಗಳನ್ನು ಹೊರಹೊಮ್ಮಿಸುವುದು. ಅಂದರೆ ನಾವು ಯಾವುದೇ ಒಂದು ಕ್ಲಾ ತರಗತಿಯಲ್ಲಿ ಕೇಳುವುದರ ಮೂಲಕ ನಮ್ಮಲ್ಲಿರುವ ಚಟುವಟಿಕೆಗಳನ್ನು ಹೊರಹೊಮ್ಮುವ ಹೊರಹೊಮ್ಮುವ ಮೂಲಕ ನಾವು ಒಂದು ತರಗತಿಯಲ್ಲಿ ನಾವು ಯಾವ ರೀತಿಯಾಗಿ ವ್ಯಕ್ತಪಡಿಸ್ತೀವಿ ಎಂಬುದರ ಒಂದು ಸೂಚನೆ ಅಂತ ಹೇಳ್ಬೋದು. ಇವತ್ತು ನಾವು ಸ್ಪೀಕಿಂಗ್ ಅಂದರೆ ಮಾತುಗಾರಿಕೆ ಕುರಿತು ತಿಳಿದುಕೊಳ್ಳೋಣ. ಮೊದಲನೇದಾಗಿ ಮಾತುಗಾರಿಕೆ ಒಂದು ಉತ್ಪಾದನ ಉತ್ಪಾದಕ ಕೌಶಲ್ಯ. ಮಾತುಗಾರಿಕೆ ಒಂದು ಉತ್ಪಾದಕ ಕೌಶಲ್ಯ. ಸೊ ಲಿಸ್ನಿಂಗ್ ಎಂಬುದು ಸ್ವೀಕೃತ ಕೌಶಲ್ಯ ತಿಳಿದುಕೊಳ್ಳ್ರಿ. ಮಾತುಗಾರಿಕೆ ಅಂದರೆ ಉತ್ಪಾದಕ ಕೌಶಲ್ಯ, ಆಲಿಸುವಿಕೆ ಎಂಬುದು ಸ್ವೀಕೃತ ಕೌಶಲ್ಯ. ಸೊ ಮೊದಲನೇದಾಗಿ ಮಾತುಗಾರಿಕೆ ಅಂತಂದರೆ ಮನಸ್ಸಿನ ಭಾವನೆಗಳನ್ನು, ಆಲೋಚನೆ ಮತ್ತು ಅಭಿಪ್ರಾಯಗಳನ್ನು ಅರ್ಥಪೂರ್ಣವಾಗಿ, ಸುಸಂ ಸುಸಂಬದ್ಧವಾಗಿ ಮತ್ತು ಶಾಬ್ದಿಕವಾಗಿ ಪ್ರಕಟಿಸುವುದೇ ಮಾತುಗಾರಿಕೆ. ಅಂದರೆ ನಮ್ಮ ಮನಸ್ಸಿನಲ್ಲಿ ಯಾವುದಾದ್ರೂ ಒಂದು ಭಾವನೆಗಳಿರ್ತಾವಲ್ಲ, ಮತ್ತು ಥಿಂಕಿಂಗ್ ಪವರ್ ಇರ್ತದೆ ನಮ್ಮಲ್ಲಿ. ಸೊ ಆಲೋಚನೆ ಏನಾದರೂ ನಮ್ಮಲ್ಲಿ ಮೂಡ್ದು ಮೂಡ್ದು ಅಂತಂದರೆ ನಾವು ಏನು ಮಾಡ್ತೀವಿ ಅಂತಂದರೆ ಅದನ್ನು ಶಬ್ದ ಶಾಬ್ದಿಕ ಅಂದರೆ ಶಬ್ದದ ಮೂಲಕ ನಾವು ಹೊರ ಹೊಮ್ಮ ಹೊರಹೊಮ್ಮಿಸುವುದೇ ಮಾತುಗಾರಿಕೆ. ನಾವು ಯಾರ ಜೊತೆಯಾರ ಮಾತಾಡಬೇಕಿತ್ತಂದರೆ ಈ ಶಬ್ದದ ಮೂಲಕನೇ ನಾವು ಮಾತುಗಾರಿಕೆಯನ್ನು ಸ್ಟಾರ್ಟ್ ಮಾಡ್ಬೋದು ಅಂತ ಹೇಳ್ಬೋದು. ಸೊ ಈ ಈ ಒಂದು ಮಾತುಗಾರಿಕೆ ಎಂಬುದು ಒಂದು ಮಾನಸಿಕ ಕ್ರಿಯೆ ಅಂತಲೇ ಹೇಳ್ಬೋದು. ಯಾಕಂದರೆ ಮನಸ್ಸಿನಲ್ಲಿರುವ ಭಾವನೆಗಳನ್ನು ನಾವು ಇನ್ನೊಬ್ಬರ ಜೊತೆಗೆ ಶೇರ್ ಮಾಡ್ಕೊಳ್ತೀವಲ್ಲ, ಅದು ಮಾತಿನ ಮೂಲಕ ಹೊರಹೊಮ್ಮತದಂತ ಹೇಳ್ಬೋದು. ನೆಕ್ಸ್ಟು ಮಾತುಗಳು ನೇರವಾಗಿ, ನಿರರ್ಗಳವಾಗಿ, ಅರ್ಥಬದ್ಧವಾಗಿ ಮತ್ತು ಭಾವಪೂರ್ಣವಾಗಿರಬೇಕು. ಯಾವುದೇ ಮಾತುಗಳನ್ನು ನಾವು ಎದುರಿನವರಿಗೆ ಅದು ಅರ್ಥವ ಅರ್ಥ ಅರ್ಥಬದ್ಧವಾಗಿ ತಿಳಿಯುವಂತಿರಬೇಕು ಮತ್ತು ಅದು ಒಂದು ಭಾವಪೂರ್ಣತೆಯನ್ನು ತುಂಬಿರಬೇಕಂತ ಹೇಳಿರಬೇಕು. ನೆಕ್ಸ್ಟು ಈ ಮಾತುಗಾರಿಕೆ ಕೌಶಲ್ಯ, ಇದು ಒಂದು ಕೌಶಲ್ಯ. ಇದು ಯಾವ ಕೌಶಲ್ಯ ಅಂತ ನಾನು ಆಲ್ರೆಡಿ ಹೇಳ್ದೆ. ಮಾತುಗಾರಿಕೆ ಎಂಬುದು ಒಂದು ಉತ್ಪಾದಕ ಕೌಶಲ್ಯ. ಈ ಒಂದು ಕೌಶಲ್ಯದಲ್ಲಿ ಧ್ವನಿಗಳು ಸುಸ್ಪಷ್ಟವಾಗಿ ಮತ್ತು ಅರ್ಥಪೂರ್ಣವಾಗಿ ಉಚ್ಚರಿಸಬೇಕು. ಯಾವ ಯಾವುದೇ ತರಗತಿಯಲ್ಲಿ ನಾವು ಮಕ್ಕಳಿಗೆ ಬೋಧನೆ ಮಾಡಬೇಕಿತ್ತಂದರೆ ಮಕ್ಕಳಿಗೆ ನಾವು ಅರ್ಥಪೂರ್ಣವಾಗಿ, ಏರಿಳಿತವಾಗಿ ನಾವು ಮಾತಿನ ಮೂಲಕ ಅವರಿಗೆ ತರಗತಿ ತೆಗೆದುಕೊಂಡಾಗ ಅವರಿಗೆ ಅರ್ಥ ಆಗ್ತದೆ. ನಾವು ಒಂದೇ ಧ್ವನಿಯಲ್ಲಿ ಅರ್ಥಪೂರ್ಣವಾಗಿರದೆ ಮತ್ತು ಉಚ್ಚಾರಣೆ ನೀಡಲ್ದೆ ನಾವು ಹೇಳ್ದೆವು ಅಂತಂದ್ರೆ ಅಲ್ಲಿ ಏನಾಗ್ತದೆ ಅಂದರೆ ಅವರಿಗೆ ಅರ್ಥ ಆಗಂಗಿಲ್ಲ. ಮತ್ತು ಪದಗಳನ್ನು, ವಾಕ್ಯಗಳನ್ನು ಸ್ಪಷ್ಟವಾಗಿ ಉಚ್ಚರಿಸಬೇಕು. ಸೊ ಯಾವುದೇ ಒಂದು ಮಾತಾಡಬೇಕಿತ್ತು ಅಂತಂದ್ರೆ ಮಗು ಮೊದಲ ಮೊದಲನೇ ಮೊದಲನೇದಾಗಿ ಅದು ಪದಗಳನ್ನು ಕಲಿತ ನಂತರವೇ ವಾಕ್ಯಗಳನ್ನು ಕಲಿತದೆ. ಸೊ ಈ ಇವಾಗಾದರೂ ನಾವು ಮಾತುಗಾರಿಕೆಯಲ್ಲಿ ಮಸ್ಟ್ ಫಸ್ಟ್ ಆಫ್ ಆಲ್ ನಮಗೆ ಎಲ್ಲ ಪದಗಳನ್ನು ನಮಗೆ ಗೊತ್ತಿತ್ತಂದರೆ ನಾವು ವಾಕ್ಯ ರಚನೆ ಮಾಡಲಿಕ್ಕೆ ಮತ್ತು ಸ್ಪಷ್ಟವಾಗಿ ಉಚ್ಚಾರಣೆ ಮಾಡಲಿಕ್ಕೆ ಸಾಧ್ಯವಾಗ್ತದಂತ ಹೇಳ್ಬೋದು. ಮತ್ತು ಅರ್ಥಕ್ಕೆ ಅನುಗುಣವಾಗಿ ಧ್ವನಿಗಳನ್ನು ಏರಿಳಿತಕೊಂಡು ಅಳವಡಿಸಿಕೊಂಡು ಮಾತನಾಡುವ, ಅಂದರೆ ಸಂದರ್ಭಕ್ಕನುಸಾರವಾಗಿ ನಾವು ಧ್ವನಿಗಳನ್ನು ಏಳಿ ಏರಿಳಿತದಿಂದ ಹೇಳಬೇಕು, ಮಾತನಾಡಬೇಕಂತ ಹೇಳ್ಬೋದು. ಸಂತೋಷವಾಗಿದ್ದಾಗ ಸಂತೋಷ ರೀತಿಯಲ್ಲೇ ವ್ಯಕ್ತಪಡಿಸಬೇಕು ಮತ್ತು ದುಃಖ ದುಃಖದಲ್ಲಿದ್ದಾಗ ದುಃಖದ ರೀತಿಯಲ್ಲೇ ಹೇಳಬೇಕು. ಸೊ ನಾವು ಯಾವುದೇ ಒಂದು ಏರಿಳಿತ ಇಲ್ಲದೇ ಅಂತಂದರೆ ಮಾತನಾಡ್ದೇವಂದರೆ ಅದಕ್ಕೆ ಒಂದು ಭಾವನ್ ಭಾವನ್ ಭಾವನಾತ್ಮಕವಾಗಿರುವುದಿಲ್ಲ ಅಂತ ಹೇಳ್ಬೋದು. ನೆಕ್ಸ್ಟ್, ಅರ್ಥಬದ್ಧವಾಗಿ ಮತ್ತು ಭಾವಪೂರ್ಣವಾಗಿ ಮಾತನಾಡೋದು. ಅಂದರೆ ಯಾವುದೇ ಒಂದು ಮಾತನಾಡಬೇಕಿತ್ತಂದರೆ ಅಲ್ಲಿ ಒಂದು ಅರ್ಥ ಮತ್ತು ಭಾವನೆ ಭಾವನೆ ಮೂಲಕ ತುಂಬಿರಬೇಕಂತ ಹೇಳ್ಬೋದು. ನೆಕ್ಸ್ಟು ಕ್ರಮ ಕ್ರಮಬದ್ಧವಾಗಿ ಮಾತನಾಡುವುದು. ಅಂದರೆ ಯಾವುದೇ ಒಂದು ಮಾತನಾಡಬೇಕಿತ್ತಂದರೆ ನಾವು ಕ್ರಮಬದ್ಧ ವ್ಯವಸ್ಥಿತ ರೀತಿಯಲ್ಲಿ ಆಡಬೇಕೇ ಹೊರತು ನಾವು ಏರಿಳಿತ ಇಲ್ಲದೇ ಮತ್ತು ನಾವು ಮನ್ಸಿಗೆ ಬಂದಂಗೆ ಮಾತಾಡಿದರೆ ಅದು ಎದುರಿನವರಿಗೆ ಅರ್ಥ ಆಗಂಗಿಲ್ಲ. ನೆಕ್ಸ್ಟು ಮಾತುಗಾರಿಕೆಯ ಪ್ರಾಮುಖ್ಯತೆ. ಸೊ ಇದು ಒಂದು ಮಾತುಗಾರಿಕೆ ಒಂದು ಆಲ್ರೆಡಿ ನಾ ಹೇಳಿದ ಹಾಗೆ ಇದೊಂದು ಮಾನಸಿಕ ಮತ್ತು ಯೋಚನಾ ಶಕ್ತಿಯನ್ನು ಬೆಳೆಸೋದಕ್ಕೆ ಸಹಾಯಕ. ಸೊ ಒಂದು ಕೆಲವೊಂದು ಸಾರಿ ನಮ್ಮ ಮನಸ್ಸಿನಲ್ಲಿ ಎಷ್ಟೋ ಯೋಚನೆಗಳನ್ನು ಓಡ್ತಾವೆ. ಸೊ ಅದನ್ನು ನಾವು ಇನ್ನೊಬ್ಬರು ಮುರಿ ಇನ್ನೊಬ್ಬರ ಮುಂದೆ ಹೇಳಬೇಕಿತ್ತಂದರೆ ಅದನ್ನು ಒಂದು ಶಾಬ್ದಿಕ ರೂಪದಲ್ಲಿ ವ್ಯಕ್ತಪಡಿಸಬೇಕಿತ್ತಂದ್ರೆ ಮಾತುಗಾರಿಕೆ ಅತ್ಯಂತ ಪ್ರಾಮುಖ್ಯತೆಯನ್ನು ಹೊಂದಿದೆ. ಸೊ ಜನರನ್ನು ಸಾಮಾಜಿಕ ತರಬೇತಿಗೊಳಿಸಿ ಉತ್ತಮ ಸಾಮಾಜಿಕ ಬಾಂಧವ್ಯವನ್ನು ವೃದ್ಧಿಸುವುದು. ಸೊ ನಾವು ಯಾರಿಗೆ ಯಾವುದೇ ಒಬ್ಬರಿಗೆ ಫ್ರೆಂಡ್ಶಿಪ್ ಮಾಡ್ಕೋಬೇಕಿತ್ತಂದರೆ ಅಲ್ಲಿ ಒಂದು ಇಬ್ಬರ ನಡುವೆ ಸಾಮಾಜಿಕ ಮಾತುಕತೆ ನಡಿ ನಡೀತಂದರೆ ಅಲ್ಲಿ ಏನಾಗ್ತದೆ, ಒಂದು ಫ್ರೆಂಡ್ಶಿಪ್ ಬಿಲ್ಡಪ್ ಆಗ್ತದೆ ಅಂತಲೇ ಹೇಳ್ಬೋದು. ಸೊ ಸಾಮಾಜಿಕ ಅಂತರ ಸಂಬಂಧ ವೃದ್ಧಿಯಾಗುವುದು ಅಂದರೆ ಯಾವಾಗ ಇಬ್ಬರು ಇಬ್ಬರ ನಡುವೆ ಮಾತುಗಾರಿಕೆ ಚೆನ್ನಾಗಿತ್ತಂತಂದರೆ ಅಲ್ಲಿ ಅಂತರ್ ಸಂಬಂಧ ಮತ್ತು ಸಾಮಾಜಿಕ ಕೌಶಲ್ಯ ಕೂಡ ಬೆಳೀತದಂತೆ ಹೇಳ್ಬೋದು. ನೆಕ್ಸ್ಟ್, ಉತ್ತಮ ಮಾತುಗಾರಿಕೆಯ ಲಕ್ಷಣಗಳು. ಸೊ ಉತ್ತಮ ಮಾತುಗಾರಿಕೆ ಲಕ್ಷಣ ಯಾವ ರೀತಿಯಾಗಿ ಮಾತನಾಡಿದರೆ ಅದು ಉತ್ತಮ ಅಂತ ಹೇಳ್ತಾರಂತಂದರೆ ಉದ್ದೇಶಪೂರ್ವಕವಾಗಿ ಮಾನಸಿಕ ಸಿದ್ಧತೆಯಿಂದ ಮಾತನಾಡಬೇಕು. ಈಗ ಯಾರಿಗೊಬ್ರಿಗೆ ನಾವು ಮಾತಾಡ್ತೀವಿ ಅಂತಂದರೆ ಅಲ್ಲಿ ಒಂದು ಉದ್ದೇಶಪೂರ್ವಕವಾಗಿ ಇರಬೇಕೇ ಹೊರತು ಸುಮ್ಮನೆ ನಾವು ಬೇಕಾಬಿಟ್ಟಿ ಮನಸ್ಸಿಲ್ದೇ ಆಡಬಾರ್ದು. ಸೊ ಮತ್ತು ಮಾನಸಿಕ ಸಿದ್ಧತೆಯಿಂದ ಮಾತನಾಡಬೇಕಂತ ಹೇಳ್ಬೋದು. ಮತ್ತು ಸುಸ್ಪಷ್ಟ ಹಾಗೂ ನಿರರ್ಗಳ ಉಚ್ಚಾರ ಇರಬೇಕು. ನಾವು ನಮ್ಮ ಮಾತಿನಲ್ಲಿ ಮತ್ತು ಸ್ಪಷ್ಟವಾದ ಪದಗಳಿಂದ ಮತ್ತು ನಿರರ್ಗಳವಾದ ಉಚ್ಚಾರಣೆ ಇರಬೇಕು ಅಂತ ಹೇಳಬೇಕು ಹೇಳ್ಬೋದು. ಸೊ ಮಾತಿನ ಅರ್ಥಕ್ಕೆ ಅನುಗುಣವಾಗಿ ಧ್ವನಿಯನ್ನು ಏರಿಳಿತ ಮಾಡಬೇಕು.
ಅದೇ ರೀತಿಯಲ್ಲಿ ಮುಖ ಹಾವಭಾವ ಭಾವಗಳನ್ನು ವ್ಯಕ್ತಪಡಿಸಬೇಕು. ಸೊ ನಮ್ಮ ಮುಖದಲ್ಲಿ ಯಾವುದೇ ರೀತಿ ಎಕ್ಸ್ಪ್ರೆಷನ್, ಭಾವ ಮುಖ ಭಾವನೆಗಳನ್ನು ನಾವು ಸು ವ್ಯಕ್ತಪಡಿಸದೆ ಹೋದೆವು ಅಂದ್ರೆ ಎದುರಿನವರಿಗೆ ನಾವು ಯಾವ ರೀತಿಯಾಗಿ ಮಾತನಾಡ್ಲತ್ತೀವಿ ಅಂತೇಳಿ ಅರ್ಥನೇ ಆಗಂಗಿಲ್ಲ. ನೆಕ್ಸ್ಟ್ ಈ ಫಾರ್ ಎಕ್ಸಾಂಪಲ್ ಸೀರಿಯಲ್ನಲ್ಲೇ ನಾವು ಯಾವುದೇ ಅಂತಂದು ಸೀರಿಯಲ್ ಬಿಫೋರ್ ನೋಡ್ಬೇಕಿತ್ತಂತಂದ್ರೆ ಅಲ್ಲಿ ಅವ್ರ ಭಾವನೆಗಳನ್ನ ನೋಡಿ ನಾವು ಅರ್ಥ ಮಾಡ್ಕೋತೀವಿ, ಇದು ಸ್ಯಾಡ್ ಮೂಮೆಂಟು, ಹ್ಯಾಪಿ ಮೂಮೆಂಟು ಅಂತ. ಸೊ ಆ ರೀತಿಯಾಗಿ ನಮ್ಮ ಹಾವಭಾವಗಳನ್ನು ನಾವು ಏನು ಮಾಡಬೇಕು, ಚೇಂಜ್ ಮಾಡ್ಕೋಬೇಕು. ಮಾತು ಅರ್ಥಪೂರ್ಣ ಹಾಗೂ ತರ್ಕ ಭಾವಪೂರ್ಣ ಆಗಿರಬೇಕು. ಮಾತು ಯಾವಾಗ ಭೀ ನಾವು ಮಾತಾಡಬೇಕಿತ್ತಂದ್ರೆ ಅಲ್ಲಿ ಮಾತು ಅಂತಂದರೆ ಒಂದು ಅರ್ಥಪೂರ್ಣತೆಯಿಂದ ಕೂಡಿರಬೇಕು ಮತ್ತು ಭಾವಪೂರ್ಣತೆಯಿಂದ ಕೂಡಿರಬೇಕಂತ ಹೇಳ್ಬೋದು. ಮಾತು ಸಹಜ, ನೇರ, ಸರಳ ಹಾಗೂ ನಿರ್ದಿಷ್ಟ ಆಗಿರಬೇಕು. ಯಾವ ಮಾತಾಡಬೇಕಿತ್ತಂದರೆ ಡಿಫಿಕಲ್ಟಿ ಅನಿಸ್ಬಾರ್ದು ಎದುರಿನವರಿಗೆ, ಅದು ಒಂದು ಸ್ವಾಭಾವಿಕ ರೀತಿಯಲ್ಲಿ ಮಾತನಾಡಿ ಮಾತನಾಡಬೇಕಂತ ಹೇಳ್ಬೋದು. ಮತ್ತು ಸರಳ ಮತ್ತು ನೇರ ನೇರ ಕೂಡ ಆಗಿರಬೇಕು. ನೆಕ್ಸ್ಟು ಅರ್ಥಕ್ಕೆ ಅನುಗುಣವಾಗಿ ನಿಲುಗಡೆ ಸ್ಥಾನ ಅನುಸರಿಸಬೇಕು. ಅಂದರೆ ಯಾವುದೇ ಒಂದು ಮಾತನಾಡಬೇಕಿತ್ತಂದ್ರೆ ನಾವು ಕಂಟಿನ್ಯೂವಸ್ ವಿತೌಟ್ ನಾನ್ ಸ್ಟಾಪ್ ಇಲ್ದೇ ಮಾತಾಡ್ದೆವು ಅಂತಂದರೆ ಅದಕ್ಕೂ ಒಂದು ಅರ್ಥನೇ ಇರೋಂಗಿಲ್ಲ. ನಾವು ಯಾವಾಗಾದರೂ ಒಂದು ಮಾತು ಒಂದು ವಾಕ್ಯ ಮುಗಿದ ನಂತರ ಅದಕ್ಕೊಂದು ನಿಲುಗಡೆ ಸ್ಥಾನ ನಿ ಅಂದರೆ ಒಂದು ಫುಲ್ ಸ್ಟಾಪ್ ಅನ್ನೋದು ಇರಬೇಕು. ಮತ್ತು ಗಂಭೀರವಾಗಿ ನಿಧಾನವಾಗಿ ಮಾತನಾಡಬೇಕು. ಸುಮ್ಮನೆ ಯಾರು ಆಡ್ಲತ್ತಾರ ಅಂತಂದ್ರೆ ಅವ್ರು ಅವ್ರಿಗೆ ಟೈಮ್ ಕೊಡ್ಲಾರ್ದೆ ನಾವೇ ಎಲ್ಲನೂ ಫಾಸ್ಟ್ ಫಾಸ್ಟಾಗಿ ಹೇಳೋದಂದ್ರೆ ಅದು ಮಾತುಗಾರಿಕೆ ಅನ್ಸೋಂಗಿಲ್ಲ. ಮತ್ತು ಪದಗಳನ್ನು ಬಿಡಿಸಿ ಬಿಡಿಸಿ ಹೇಳದೆ ಸಂಯೋಗದಿಂದ ಹೇಳಬೇಕು. ಅಂದರೆ ಅಂದರೆ ಫೈ ಒನ್ ಒಂದು ಪದ ಆದ ನಂತರ ಫೈವ್ ಮಿನಿಟ್ಸ್ ಟೈಮ್ ತೊಗೊಂಡೆವು ಅಂತಂದ್ರೆ ಅದು ಒಂದು ಮಾತುಗಾರಿಕೆ ಅನ್ಸ್ಕೊಂಬಂಗಿಲ್ಲ. ಮತ್ತು ಪೂರ್ಣ ವಾಕ್ಯಗಳಲ್ಲಿ ಮಾತನಾಡಬೇಕು. ಯಾವುದೇ ಒಂದು ವಾಕ್ಯ ಸೆಂಟೆನ್ಸ್ ಹೇಳಬೇಕಿದ್ದಾಗ ನಾವು ಅದು ಒಂದು ಪೂರ್ಣ ವಾಕ್ಯದಿಂದ ಕೂಡಿದರೆ ಮಾತ್ರ ಅದು ಒಂದು ಮಾತುಗಾರಿಕೆ ಅನ್ನಿಸ್ಕೊಳ್ತದೆ. ಮತ್ತು ಕೇಳುವವರನ್ನು ಗಮನಿಸಿ ಅವರಿಗೆ ಅರ್ಥವಾಗುವ ರೀತಿಯಲ್ಲಿ ಮಾತನಾಡಬೇಕು. ಈಗ ಒಬ್ರು ಕೇಳತ್ತಾರ ನಮ್ಮ ಮಾತಂದರೆ ಅವರಿಗೆ ಅರ್ಥ ಆಗ್ತದೆ ಅಂತಂದರೆ ಅವರು ನಮ್ಗೆ ನೆಕ್ಸ್ಟ್ ನಮ್ಮ ಜೊತೆ ಮಾತನಾಡ್ತಾರೆ. ನಾವೇ ಎಲ್ಲನೂ ಹೇಳ್ದೆವು ಅಂದ್ರೆ ಅವ್ರಿಗೆ ಏನು ಭೀ ಅರ್ಥ ಆಗಂಗಿಲ್ಲ. ಸೊ ಇನ್ನೊಬ್ಬರು ಮಾತನಾಡುವಾಗ ಮಧ್ಯದಲ್ಲಿ ಮಾತನಾಡಬಾರ್ದು, ಇದು ಆಲ್ರೆಡಿ ಎಲ್ರಿಗೂ ಗೊತ್ತಿರ್ತದೆ. ಮತ್ತು ಸುತ್ತಿ ಬಳಸಿ ಮಾತನಾಡುವ, ಯಾವುದೇ ಒಂದು ಒಂದು ವಾಕ್ಯ ಹೇಳ್ತೀವಂದ್ರೆ ಅದು ಒಂದು ಸಾರಿ ಹೇಳ ಹೇಳೋದು ಮುಗಿಸ್ಬೇಕು. Continue two two three times ಹೇಳಿದೆ ಅಂದರೆ ಅದು ಮಾತುಗಾರಿಕೆ ಅನ್ಸ್ಕೊಂಬಂಗಿಲ್ಲ. ಮತ್ತು ಮಾತುಗಾರಿಕೆಯನ್ನು ಕಲಿಸುವ ಅಭ್ಯಾಸಗಳು ಸಂಭಾ ಸಂಭಾಷಣೆಯನ್ನು ಏರ್ಪಡಿಸುವುದು. ಅಂದ್ರೆ ನಮ್ಮ ಸ್ಕೂಲ್ನಲ್ಲಿ ಮಕ್ಕಳಿಗೆ ಮಾತುಗಾರಿಕೆ ಕೌಶಲ್ಯ ಬೆಳೆಸ್ಬೇಕಿತ್ತಂದರೆ ನಾವು ಅನೇಕ ಸಂಭಾಷಣೆಯನ್ನು ಸ್ಕೂಲಿನಲ್ಲಿ ಏರ್ಪಡಿಸಬೇಕು. ಯಾ ಫಾರ್ ಎಕ್ಸಾಂಪಲ್ ಯಾವುದೇ ಒಂದು ಚಟುವಟಿಕೆ ಇಬ್ಬರು ಮಕ್ಕಳು ನಡ್ಬರ್ಕ ನಾವೇನು ಮಾಡಬೇಕು ಅಂದ್ರೆ ಒಂದು ವಿಷಯ ಕೊಟ್ಟು ಸೊ ಇದರಲ್ಲಿ ಇಬ್ಬರು ಭಾಗವಹಿಸಿ ಅಂತ ಆ ಥರ ರೀತಿಯಾದ ಸಂಭಾಷಣೆಯನ್ನು ನಡೆಸಬೇಕು. ನೆಕ್ಸ್ಟ್ ಇಲ್ಲಿ ಮಾತನಾಡುವ ಹಾಗೂ ಕೇಳುವ ಎರಡು ಕ್ರಿಯೆಗಳು ನಡೆಯುವುದು.
ಮಕ್ಕಳಿಗಾಗಿ ಉತ್ತಮವಾದ ಸಂಭಾಷಣೆ ಕಾರ್ಯಕ್ರಮಗಳನ್ನು ಹಾಕಿಕೊಳ್ಳಬೇಕು. ಇದರ ಮೂಲಕ ಮಾತುಗಾರಿಕೆ ಉತ್ತಮ. ಆಲ್ರೆಡಿ ನಾನು ಹೇಳಿದೆ. ಸೊ ಯಾವುದೇ ಒಂದು ಸ್ಕೂಲ್ನಲ್ಲಿ ಮಾತುಗಾರಿಕೆಯಲ್ಲಿ ಹಿಂದುಳಿತ ಹಿಂದುಳು ಹಿಂದುಳಿದಿರೋ ಮಕ್ಕಳಿಗೆ ಏನು ಮಾಡಬೇಕಂದ್ರೆ ಯಾ ವಿವಿಧ ಚಟುವಟಿಕೆಗಳನ್ನು ನಡೆಸಬೇಕಂತ ಹೇಳ್ಬೋದು. ಮತ್ತು ಮಾತುಗಾರಿಕೆಯಲ್ಲಿ ಕಂಡುಬರುವ ಅಂದರೆ ಅವರು ಯಾವ ರೀತಿಯಾಗಿ ಉಚ್ಚಾರಣೆ ಸಂಬಂಧಿಸಿದ ದೋಷಗಳನ್ನು ಎದುರಿಸ್ತಾರಂತಂದರೆ, ಉತ್ತಮ ಮಾತುಗಾರಿಕೆ ಸ್ಪಷ್ಟ ಉಚ್ಚಾರಣೆ ಬೇಕು. ಆಲ್ರೆಡಿ ಇದು ನಿಮ್ಗೆ ಗೊತ್ತಿರ್ತದೆ. ಮತ್ತು ಮಾತನಾಡುವಾಗ ಅಲ್ಪಪ್ರಾಣ, ಮಹಾಪ್ರಾಣ, ಒತ್ತಕ್ಷರ, ದೀರ್ಘ ಸ್ವರ ಎಲ್ಲಿ ಬಳಸ್ಬೇಕಂಬುದು ಗೊತ್ತಿರಬೇಕು. ಮತ್ತು ಸಾಮಾನ್ಯವಾಗಿ ಮಕ್ಕಳಲ್ಲಿ ಈ ಒಂದು ಅಂದರೆ ಹ, ಈಗ ಕೆಲವೊಬ್ಬರು ಹಕ್ಕಿಗೆ ಅಕ್ಕಿ, ಈ ಥರ ಅವ್ರ ಮಕ್ಕಳಲ್ಲಿರುವ ಧ್ವನಿಗಳ ವ್ಯತ್ಯಾಸವನ್ನು ನಾವೇನು ಮಾಡಬೇಕು, ಗುರುತಿಸ್ಬೇಕಂತ ಹೇಳ್ಬೋದು. ಮತ್ತು ಉಚ್ಚಾರದಲ್ಲಿ ಆದಿ ಮತ್ತು ಅಂತ್ಯಾಕ್ಷರಗಳನ್ನು ನುಂಗುವುದು. ಕೆಲವೊಬ್ಬರು ಮಾತನಾಡುವಾಗ ಕೆಲವೊಂದು ಅಕ್ಷರಗಳನ್ನು ಏನು ಮಾಡ್ತಾರೆ, ನುಂಗ್ಕೊಳ್ತಾರೆ. ಸೊ ಇವುಗಳನ್ನು ನಾವು ಏನು ಮಾಡಬೇಕು, ಸ್ಪಷ್ಟೀಕರಣ ಕೊಡು ಕೊಡಬೇಕು. ನೆಕ್ಸ್ಟ್, ಆಲ್ರೆಡಿ ನಾನು ಹೇಳಿದೆ, ಸ್ಕೂಲಲ್ಲಿ ಮಾತುಗಾರಿಕೆ ಕೌಶಲ್ಯ ಬೆಳೆಸಬೇಕಿದ್ದರೆ ಕೆಲವು ಸಂಭಾಷಣೆಗಳನ್ನು ಏರ್ಪಡಿಸಬೇಕು. ಫಾರ್ ಎಕ್ಸಾಂಪಲ್, ಪುಟಾಣಿ ಭಾಷಣ ಅಂದರೆ ಯಾವುದೇ ಒಂದು ಕಾಂಪ್ಟೇಷನ್ ನಡಿಬೇಕಾದ್ರೆ ಅವರು ಅವರದು ತಪ್ಪೇ ಅಂದರೆ ಕೆಲವೊಂದು ಸಾರಿ ಫಸ್ಟ್ ಟೈಮ್ ಮಾಡಬೇಕಿದ್ರೆ ಮಿಸ್ಟೇಕ್ ಆಯ್ತು. ಸೊ ಆದರೂ ಪರವಾಗಿಲ್ಲ ಅಂತ ನಾವು ಪುಟಾಣಿ ಸಂಭಾಷಣೆಗಳು, ಆಶು ಭಾಷಣಗಳು, ಹಾಡು ಹಾಡಿಸುವುದು, ಕಂಠ ಈ ಥರ ಮಾಡ್ತೀವಂದ್ರೆ ಅವ್ರ ಮಾತುಗಾರಿಕೆ ಕೌಶಲ್ಯ ವೇಗವಾಗಿ ಬೆಳೀತದಂತ ಹೇಳ್ಬೋದು. ಕತೆ ಹೇಳಿಸುವುದು, ಗಟ್ಟಿ ವಾಚನದ ಅಭ್ಯಾಗಳ ಅಭ್ಯಾಸ ಮಾಡಿಸುವುದು, ಆಶುಭಾಷಣ ಅಂತ ನಿಮಗೆಲ್ಲರಿಗೂ ಗೊತ್ತಿರ್ತ ಗೊತ್ತಿರ್ತದೆ. ಮತ್ತು ಪ್ರಶ್ನೋತ್ತರ ಕಾರ್ಯಕ್ರಮಗಳನ್ನು ಮತ್ತು ಏಕಾಭಿನಯ ಪಾತ್ರಗಳನ್ನು ಮತ್ತು ಸ್ಕೂಲ್ನಲ್ಲಿ ನಾಟಕಗಳನ್ನು ಆಡಿಸೋದ್ರ ಮೂಲಕ ನಾವು ಮಾತುಗಾರಿಕೆ ಕೌಶಲ್ಯವನ್ನು ಉತ್ತಮಪಡಿಸ್ಬೋದು ಅಂತ ಹೇಳ್ಬೋದು. ಪ್ಲೀಸ್ ಈ ಕ್ಲಾಸ್ ನಿಮಗೆ ಇಷ್ಟವಾದಲ್ಲಿ ಪ್ಲೀಸ್ ಲೈಕ್ ಮಾಡಿ ಮತ್ತು ಶೇರ್ ಮಾಡಿ ಮತ್ತು ಸಬ್ಸ್ಕ್ರೈಬ್ ಮಾಡಿಕೊಳ್ಳಿ. Thank you.